ನಮಸ್ಕಾರ ಕರ್ನಾಟಕ ಜನತೆಗೆ. ಇವತ್ತು ನಾವು ಬಂದಿರೋದು ಎಲ್ಲಿ ಅಂದರೆ ನಮ್ಮ Haveri ಜಿಲ್ಲೆಯ Savanur ನಗರದ ದೊಡ್ಡ ಹುಣಸೆ ಮರ. ಬರ್ರಿ, ಹುಣಸೆ ಮರದ ಬಗ್ಗೆ ತಿಳ್ಕೊಳ್ಳೋಣ. ಈ ಮರ ಬಾಂಬುಕೇಶಾಯ ಎನ್ನುವ ಕುಟುಂಬ ವರ್ಗಕ್ಕೆ ಸೇರಿತ್ತು. ಮೂಲತಃ ಆಫ್ರಿಕಾ ಖಂಡದಿಂದ ಬಂದಿರೋದು ಜಾತಿಯಾಗಿದೆ. ಅತಿ ಬೃಹತ್ ಆಕಾರದಲ್ಲಿ ಬೆಳೆಯುವ ಮರವಾಗಿದೆ. ಮರದ ಬುಡವು ಉಬ್ಬಿದ ಬಾಟಲಿಯಂತೆ ಬಹಳ ದೊಡ್ಡ ಗಾತ್ರದಲ್ಲಿ ಬೆಳೆದು ನಿಂತಿದೆ. ಮೇಲ್ಭಾಗ ನೋಡಿದರೆ ಅದು ಮಡಚಿದ ಆಕಾರದಲ್ಲಿರುತ್ತದೆ. ನಮ್ಮ ದೇಶದಲ್ಲಿ ಈ ಜಾತಿಯ ಕೆಲವೇ ವೃಕ್ಷಗಳು ಇರುತ್ತದೆ. ಪೌರಾಣಿಕವಾಗಿ ಈ ವೃಕ್ಷವನ್ನು ಭಗವಾನ್ ಶ್ರೀಕೃಷ್ಣನು ಆಫ್ರಿಕಾದಿಂದ ಭಾರತಕ್ಕೆ ತಂದನೆಂದು ಉಲ್ಲೇಖವಿದೆ. ಆದರೆ ಆದರೆ ಇದರ ಫಲವು ಔಷಧ ಗುಣಧರ್ಮವನ್ನು ಹೊಂದಿದೆ. ಗಿಡದ ಬುಡದಲ್ಲಿ ಇಟ್ಟ ಪದಾರ್ಥ ಕೆಡದೇ ಇರುವ ಶಕ್ತಿ ಹೊಂದಿರುತ್ತದೆ. ಈ ದೊಡ್ಡ ಹುಣಸೆ ಕಲ್ಮಠದ ಆವರಣದಲ್ಲಿ ದೊಡ್ಡ ಹುಣಸೆ ವೃಕ್ಷ ಅಂದರೆ ಗೋರಖನಾಥ ವೃಕ್ಷಗಳು ಅನೇಕ ಶತಮಾನಗಳನ್ನು ಕಂಡಿದ್ದು, ಇವುಗಳ ನಿಖರ ದಾಖಲೆಗಳು ಸದ್ಯ ಲಭ್ಯವಾಗಿಲ್ಲ. ಸ್ವಲ್ಪ ತಿಂಗಳ ಹಿಂದೆ ದೊಡ್ಡ ಹುಣಸೆ ಮರ ನೆರಳಕುರುಳಿತ್ತು. ಆದರೆ ಸಂಬಂಧಪಟ್ಟಂತೆ ಅರಣ್ಯ ಇಲಾಖೆ ಮತ್ತು ಕೃಷಿ ಇಲಾಖೆಯಿಂದ ಮರುನಾಟಿ ಮಾಡಿ ಜೀವ ತುಂಬಿದ್ದಾರೆ. ಅವರಿಗೆ ನಮ್ಮ Haveri ನಮ್ಮ ಹೆಮ್ಮೆ ಚಾನಲಿಂದ ಹೃದಯಪೂರ್ವಕವಾಗಿ ಧನ್ಯವಾದಗಳು.